ಆನೇಕಲ್ ತಾಲೂಕಿನ ಸರ್ಜಾಪುರ ಪಟ್ಟಣದಲ್ಲಿರುವ ಸರಸ್ವತಿ ವಿದ್ಯಾಮಂದಿರ ಶಾಲೆಯ ಆವರಣದಲ್ಲಿ ಸ್ವಾಮಿ ವಿವೇಕಾನಂದರ ನೂರ ಅರವತ್ಮೂರನೇ ಜಯಂತಿಯ ಅಂಗವಾಗಿ ಸ್ವಾಮಿ ವಿವೇಕಾನಂದ ಯುವಕರ ಸಂಘ ಮತ್ತು ರಾಷ್ಟ್ರೋತ್ಥಾನ ರಕ್ತನಿಧಿ ಕೇಂದ್ರ ಸಹಯೋಗದಲ್ಲಿ ಸ್ವಯಂ ಪ್ರೇರಿತ ಬೃಹತ್ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ರಕ್ತದಾನ ಶಿಬಿರದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಯೂನಿಟ್ಗಳಷ್ಟು ರಕ್ತವನ್ನು ಯುವಕರು ದಾನ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಎಚ್ ಎಸ್ ಗೋಪಿನಾಥ ರೆಡ್ಡಿ, ಆರ್ಎಸ್ಎಸ್ ಬೆಂಗಳೂರು ದಕ್ಷಿಣ ವಿಭಾಗದ ಸಂಚಾಲಕರಾದ ಹರೀಶ್ ಬಾಬು, ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ಟಿವಿ ಬಾಬು, ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಡಾಕ್ಟರ್ ಎಸ್ ಮಂಜುನಾಥ್ ಸರ್ಜಾ, ಸದಸ್ಯರಾದ ಎಸ್ವೈ ಅನಿಲ್, ಅರವಿಂದ್ ರೆಡ್ಡಿ, ವಿವೇಕಾನಂದ ಯುವಕ ಸಂಘದ ಪದಾಧಿಕಾರಿಗಳಾದ ಎಸ್ಆರ್ ಪ್ರತಾಪ್ ರೆಡ್ಡಿ, ಮಧು, ಎಸ್ವಿ ಭರತ್, ಹೇಮಂತ್, ಯಶವಂತ್, ನಂದೀಶ್, ಶ್ರೀಧರ್, ಶಿವಾನಂದ್, ಸಂಜಯ್, ಸುಹಾಸ್ ಹಾಗೂ ಮತ್ತಿತರರು ಹಾಜರಿದ್ದರು.
ಆ, ಸ್ವಾಮಿ ವಿವೇಕಾನಂದರ ನೂರ ಅರವತ್ನಾಲ್ಕನೇ ಜಯಂತಿ ಪ್ರಯುಕ್ತ ಸರ್ಜಾಪುರದಲ್ಲಿ ವಿವೇಕಾನಂದ ಯುವಕ ಸಂಘದ ವತಿಯಿಂದ ಆ, ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆ, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಊರಿನ ಯುವಕರು ಎಲ್ಲರೂ ಸಹಕಾರವನ್ನು ಕೊಟ್ಟು ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಆ, ಹಿಂದೆ ಕೂಡ ರಕ್ತದಾನ ಮಾ- ಶಿಬಿರ ಮಾಡಿದಾಗ ವಿವೇಕಾನಂದ ಯುವಕ ಸಂಘದ ಪ್ರತಿ ಆ, ಸಂಘದ ವತಿಯಿಂದ ಅವತ್ತು ಕೂಡ ಬೃಹತ್ತಾಗಿ ಆ, ನೂ ನೂರ ಎಪ್ಪತ್ತು ಯೂನಿಟ್ಗಳವರೆಗೂ ರಕ್ತದಾನ ಆ, ಶಿಬಿರಕ್ಕೆ ಬಂದಿದ್ರು. ಈಗೂ ಕೂಡ ಆ ಸಂಖ್ಯೆಯನ್ನ ಮೀರಿಸುವಂತ ರೀತಿಯಲ್ಲಿ ಜನ ಬರ್ತಾ ಇದ್ದಾರೆ. ಆ, ಈ ಆ, ಕಾರ್ಯಕ್ರಮಕ್ಕೆ ಅನೇಕರು ಸಹಕಾರವನ್ನು ಕೊಟ್ಟಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಂತ ಎಲ್ರಿಗೂ ಹಾಗೂ ವಿವೇಕಾನಂದ ಯುವಕ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ, ಗ್ರಾಮಸ್ಥರಿಗೂ ಹಾಗೂ ರಕ್ತದಾನ ಮಾಡ್ತಾ ಇರುವಂತ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಎಲ್ರಿಗೂ ಆ, ಸ್ವಾಮಿ ವಿವೇಕಾನಂದ ಜಯಂತಿಯ ನೂರ ಅರವತ್ನಾಲ್ಕನೇ ಜಯಂತಿಯ ಶುಭಾಶಯಗಳನ್ನ ಅರ್ಪಿಸ್ತೇನೆ.